ಅಲ್ಲೇ ಬೋಳದು ಗುತ್ತು ತಗಲೆ ಲಕ್ಷ್ಮಣ ಕರೆಕ್ಟ್. ಮಂಗಳೂರು ಮಂಗಳೂರು ಹೊರಗಡೆ ಬಾಯ ಮನೆ ತಗಲೆ ರಾಮ ಕರೆಕ್ಟ್. ನಾಗರದ ಮಲ್ಲಲಿನ ಕುಡಂಜಿ ಸೆಮಿಫೈನಲ್ ಸಾಲೆ ಲಕ್ಷ್ಮಣ ಕರೆತ್ತ ಲಕ್ಷ್ಮಣ ಕರೆತ್ತ ಲಕ್ಷ್ಮಣ ಕರೆತ್ತ ಬೋಳದು ಗೊತ್ತು ಸತೀಶ್ ಶೆಟ್ನ ನಾಗರದ ಮಲ್ಲ ಮುದಿರೇ ನಂಬರ್ದಲ್ಲೋ ನಾಗರದ ಮಲ್ಲ ವಿಭಾಗಗಳು ಭಾಗವಹಿಸೈನ ಮುಪ್ಪತ್ತೆರಡು ಜೊತೆಲ್ಲಡೆ ಕುಡಂಜಿ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ತೆರೆ ಬೋಳದು ಗೊತ್ತು ಸತೀಶ್ ಶೆಟ್ನ ನಾಗರದ ಮಲ್ಲ ಎರಡನೇ ನಂಬರ್ದಲ್ಲೂ ಫೈನಲ್ ಪ್ರವೇಶ ಮಲ್ತರ ಬೋಳದು ಗೊತ್ತು ಸತೀಶ್ ಶೆಟ್ನ ನಾಗರದ ಮಲ್ಲ ಕಿತ್ತನಾರೆ ಬೈಂದೂರು ವಿಶ್ವನಾಥ್ ದೇವಾಡಿಗರು. ಹನ್ನೊಂದು ಇಪ್ಪತ್ತ ಒಂಬತ್ತು ಹನ್ನೊಂದು ಎಂಬತ್ತ ಒಂದು.
ಹಲೋ.
ಓ.
ಇರುತ್ತ.
ಬೋಳಗುತ್ತು ಸತೀಶ್ ಶೆಟ್ಟರ ಮೂಜಿ ನಂಬರ್ ಲಕ್ಷ್ಮಣ ಕರೆಕ್ಟ್. ಮಂಗಳೂರು ಬಜಾಲ್ ಶೈಲೇಶ್ ಶೆಟ್ಟರ್ನಲ್ಲೂ ರಾಮ ಕರೆಕ್ಟ್. ರಾಮ ಕರೆತ್ತ ರಾಮ ಕರೆತ್ತ ರಾಮ ಕರೆಕ್ಟ್ ಬತ್ತನ ಮಂಗಳೂರು ಬಜಾಲ್ ಶೈಲೇಶ್ ಶೆಟ್ಟನ ಹನ್ನೊಂದು ಎಂಬತ್ತ ಏಳು ಹನ್ನೆರಡು ಇಪ್ಪತ್ತ ಒಂದು. ಮಿಜಾರು ಪ್ರಸಾದ್ ನಿಲಯ ಶಕ್ತಿ ಪ್ರಸಾದ್ ಶೆಟ್ಟರ್ ರಾಜ ನಮ್ಮದಲ್ಲಿ ರಾಮ ಕರೆಕ್ಟ್. ನಂದಳಿಕೆ ಶ್ರೀಕಾಂತ್ ಭಟ್ರ ಒಂಜಿನ ನಂಬರ್ ಲಕ್ಷ್ಮಣ ಕರೆಕ್ಟ್. ಬಲ್ಲದ ಮಲ್ಲ ವಿಭಾಗದಲ್ಲ ಸೆಮಿ ಫೈನಲ್ ಸ್ಪರ್ಧೆ. ಲಕ್ಷ್ಮಣ ಕರೆತ್ತ ಲಕ್ಷ್ಮಣ ಕರೆತ್ತ ಲಕ್ಷ್ಮಣ ಕರೆಕ್ಟ್ ಬತ್ತನ ನಂದಳಿಕೆ ಶ್ರೀಕಾಂತ್ ಭಟ್ನ ಒಂಜಿನ ನಂಬರ್ಲು ಹನ್ನೊಂದು ಎಂಬತ್ತ ಮೂರು ಹನ್ನೆರಡು ನಲವತ್ತ ಏಳು. ಭಾಗವಹಿಸೈನ ಇರುವತ್ತ ರಡ್ಡು ಜೊತೆ ಬಲ್ಲದ ಮಲ್ಲ ವಿಭಾಗದ ಇರ್ಲಡೆ ಸೆಮಿಫೈನಲ್ the ಒಂಜಿ ವಿಭಾಗದ ಫೈನಲ್ ಪ್ರವೇಶ ಮಲ್ತೇರೆ ನಂದಳಿಕೆ ಶ್ರೀಕಾಂತ್ ಭಟ್ಟನ.
ರಾಮ ಕರೆಕ್ಟ್. ಕೊಳಕೆ ಇರುವತ್ತೂರು ಭಾಸ್ಕರ್ ಸುಬ್ಬೈ ಕೋಟೆ ಅಂದ್ರೆ ಎರಡನೇ ನಂಬರ್ ತಿರ್ಲಲ್ಲ ಲಕ್ಷ್ಮಣ ಕರೆಕ್ಟ್ ಇದ್ದ ಬಿಡ್ಪಾವಡೆ ಅಪ್ಪಣ್ಣ. ರಾಮಕರೆ ಮಾಳಾನಂದನ ಹೇಗೆ ಲಕ್ಷ್ಮಣ ಕರೆ ಕೊಳಕೆ ಇರುವತ್ತೂರ್ಗು.
ಲಕ್ಷ್ಮಣ ಕರೆತ್ತ ಲಕ್ಷ್ಮಣ ಕರೆತ್ತ ಹನ್ನೊಂದು ಎಂಬತ್ತ ಮೂರು ಹನ್ನೊಂದು ತೊಂಬತ್ತ ಎಂಟು. ಭಾಗವಹಿಸದನ ತೊಂಬತ್ತು ಇರುವತ್ತ ರೆಡ್ಡಿ ಜೊತೆ ಬಲದ ಮಲ್ಲ ವಿಭಾಗದ ಇರಲೇಡಿ ಫೈನಲ್ ಪ್ರವೇಶ ಮಲ್ತೀರ. ನನಂಜಿ ಸೆಮಿಫೈನಲ್ ಪ್ರವೇಶ ಫೈನಲ್ ಪ್ರವೇಶ ಮಲ್ತೀರಿ. ಕೊಳಕೆ ಇರುವತ್ತೋರು ಭಾಸ್ಕರ ಸುಬ್ಬಯ್ಯ ಕೋಟೆ ಅಂದ್ರ ರಡ್ಡೇ ನಂಬರ್ ದೇರ್ಲು ಹೊರ ಚಪ್ಪಾಳೆ ಜನ
ಬಾಲೆ ಬಿಡ್ತಾರೆ.
ಬಿಡ್ತಾರೆ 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 ಬಿಡ್ತಾರೆ. ನಾರಾವಿ ಯುವರಾಜ್ ಜೈನರ್ನ ಇರಲಿಲ್ಲ ರಾಮ ಕರೆಟ್ಟಿ ಲಕ್ಷ್ಮಣ ಕರೆಟ್ಟಿ ರಾಯಿ ಶೀತಲಗರಿ ರಾಮ ಕರೆತ್ತ ರಾಮ ಕರೆತ್ತ ಹನ್ನೊಂದು ತೊಂಬತ್ತ ಒಂಬತ್ತು ಹದಿಮೂರು ಎಂಬತ್ತಾರು. ಎರಡನೇ ವರ್ಷದ ಭಾಗವಹಿಸದನ ಅಡ್ಡಬಲ ಇರ್ಲೇಡಿ ಏಳು ಜೊತೆ ಅಡ್ಡಬಲ ಇರ್ಲೇಡಿ ಫೈನಲ್ ಪ್ರವೇಶ ಮಲ್ತೇರಿ ಒಂಜಿ ಸೆಮಿಫೈನಲ್ ಡೇ ನಾರಾವಿ ಯುವರಾಜ್ ಜೈನ್ ಕಮಲಾ ಅಭಿಮಾನಿ ವಕೀಲರ ವೃಂದ ಮಂಗಳೂರದ ಒಂದನೇ ನಂಬರ್ ದೋರ್ಲು ಚಪ್ಪಾಳ ತಟ್ಟದ ಒಂಜಿ ಅಭಿನಂದಿಸದಗ ಇಜ್ಜ ಚಪ್ಪಾಳಿಜ್ಜ ಎಂಗ್ಳಿಗೆ ಅರ್ಥ ಅಣ್ಣ ನನ್ನೊಂಚೂರು ಜೋರು ಬಹುದು ಆಯರ್ಲು ಬೂರಿ ಅತ್ತ ಎಂಗ್ಲು ಚಪ್ಪಾಳ ದಾಯ ತಟ್ಟೋಡು ನಿಗಲ ಅಭಿಪ್ರಾಯನ.
ಆಲೆ ಬಿಡ್ತಾರೆ.
ರಾಮ ಕರೆಟ್ ಮಾಲ ಕಲ್ಲೇರಿ ಭರತ್ ಶರತ್ ಶೆಟ್ರನ ಲಕ್ಷ್ಮಣ ಕರೆಟ್ ಬೆಳವಾಯಿ ಪೆರೋಡಿ ಪುತ್ತಿಯ ಗೊತ್ತು ಕೌಶಿಕ್ ದಿನಕರ ಬಿ ಶೆಟ್ರನ. ರಾಮ ಕರೆತ್ತ ರಾಮ ಕರೆತ್ತ ಹನ್ನೊಂದು ಐವತ್ತ ಆರು ಹನ್ನೊಂದು ಐವತ್ತ ಆರು ಮಾಳಕಲ್ಲೇರಿ ಭರತ್ ಶರತ್ ಶೆಟ್ರನ ಇರ್ಲು ಭಾಗವಹಿಸದನ ಇರುವತ್ತ ಮೂಜು ಜೊತೆ ಬಲದೈಲ ವಿಭಾಗದ ಇರ್ಲಿಡೆ ಫೈನಲ್ ಪ್ರವೇಶ ಮಲ್ತೇರಿ. ಚಪ್ಪಾಳಿಜ ಫೈನಲ್ ಪ್ರವೇಶ ಮಲ್ತನ ಮಾಳಕಲ್ಲೇರಿ ಭರತ್ ಶರತ್ ಶೆಟ್ರನ ಇರ್ಲಿನ ಬಲ್ಲುಡುಗಿಡ ಐನಾರಿ ಬಜೆಗೌಡು ಜೋಗಿ ಬಿಟ್ಟು ನಿಶಾಂತ್ ಶೆಟ್ರು. ಹೌದಾನ ಅಸಮಾಧಾನ ನಿಗಿಲಿಗೆ ಭಾರಿ ಪಕ್ಷಪಾತಿ ಇಲ್ಲಿಯ ನಿಗಿಲು.
ಹಲೋ ಲಕ್ಷ್ಮಣ ಕರೆತ ಸಮಯ ಒಂಜಿ ನೋಡಿಗೆ.
ಆ ಲಕ್ಷ್ಮಣ ಕರೆತ್ತ ಹನ್ನೊಂದು ಎಂಬತ್ತ ಏಳು ಹನ್ನೊಂದು ಐವತ್ತ ಆರು.
ಆ
ನಾಯಕರೇ ಹಾಲೆ ಬಿಡ್ತೀರಿ.
ಬುಡ್ ಬುಡ್ ಬೋರ್ತಾರೆ.
ರಾಮಕರ ನಾರ ಯುವರಾಜ್ ಜೈನರಿಗೆ ಲಕ್ಷ್ಮಣ ಕರೆ ನಾರ್ಯ ಗುತ್ತುಗು.
ರಾಮಕರತ್ತ ರಾಮಕರತ್ತ ಹನ್ನೆರಡು ಎಪ್ಪತ್ತ ಎರಡು ಹನ್ನೆರಡು ತೊಂಬತ್ತ ಒಂದು. ರಾಮಕರತ್ತ ನಾರಾವಿ ಯುವರಾಜ್ ಜೈನರ ಕಮಲಾಭಿಮಾನಿ ವಕೀಲರ ವೃಂದ ಬೆಂಗ್ ಮಂಗಳೂರದ ಎರಡನೇ ನಂಬರ್ ಇರಲು ಭಾಗವಹಿಸದನ ಏಳು ಜೊತೆ ಅಡ್ಡಬಲಾಯ್ದೆ ಇರ್ಲಡಿ, ಎಡ್ಮ ಜೊತೆ ಅಡ್ಡಬಲಾಯ್ದೆ ಇರ್ಲಡಿ ಫೈನಲ್ ಪ್ರವೇಶ ಮಲ್ತೀರಿ.
ಉಂತಲೆ ಅಡೆ ಉಂತಲೆ
ರಾಮಕರೆ ಎಂಬತ್ತು ಬಡಗ ಬೆಟ್ಟುಗು ಲಕ್ಷ್ಮಣಕರೆ ಸಾಲಿಗ್ರಾಮ ಕಾರ್ಕಡಗೆ. ರಾಮಕರತ್ತ ರಾಮಕರತ್ತ ಹನ್ನೊಂದು ಎಂಬ ತೊಂಬತ್ತ ಐದು ಹನ್ನೆರಡು ಹದಿನಾರು. ರಾಮಕರತ್ತ ಎಂಬತ್ತು ಬಡಗಬೆಟ್ಟು ಕಲ್ಲಪಾಪು ಶ್ರೀಕಾ ಸಂದೀಪ ಶೆಟ್ಟನ ಎರಡನೇ ನಂಬರ್ದ ಇರಲು ಭಾಗವಹಿಸದನ ಇರುವತ್ತ ಮೂಜು ಜೊತೆ ಬಲ್ಲುದ ಎಲ್ಲಿ ವಿಭಾಗದ ಇರಲಡಿ ನನೊಂಜಿ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ತೀರಿ. ಮೊರೆಗೆ
ಪೋ ಪೋ ಪೋ.
ಬುಡ್ಪೇರು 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 ಬುಡ್ಪೇರು.
ಬಡ್ಪುನ
ಅಲ್ಲೇ ರಾಮಕರೆ ಸುರತ್ ಕಲ್ಪಾಂಚ ಜನ್ಯಕ್ಕೆ ಲಕ್ಷ್ಮಣಕರೆ ಎರ್ಮಾಳು ಪುಚ್ಚೊಟ್ಟು ಬಿಡುಗೆ. ಲಕ್ಷ್ಮಣ ಕರೆತ ಹನ್ನೊಂದು ಐವತ್ತ ಎರಡು ಹನ್ನೊಂದು ಅರವತ್ತ ಎಂಟು. ಲಕ್ಷ್ಮಣ ಕರೆತ ಎರ್ಮಾಳು ಪುಚ್ಚೊಟ್ಟು ಬೀಡು ಬಾಲಚಂದ್ರ ಲೋಕಯ್ಯ ಶೆಟ್ಟರ್ನ ಒಂಜನೇ ನಂಬರ್ ದಿರ್ಲು ಭಾಗವಹಿಸದನ ಎಂಬತ್ತ ಒಂದು ಜೊತೆ ನಾವಿರ್ದ ಎಲೆ ವಿಭಾಗದ ಇರ್ಲಿಡಿ ಫೈನಲ್ ಪ್ರವೇಶ ಮಲ್ತಿರು ಎಂಬತ್ತೊಂದು ಜೊತೆ ಟಣ್ಣವರ ಮಲ್ಲ ಚಪ್ಪಾಳೆ ಬರಡು. ಚಪ್ಪಾಳೆ ತಟ್ಟಿನಿ ಎಂಗಿಲ್ಡ ಪೈತನಾಗಲಿ. ಫೈನಲ್ ಪ್ರವೇಶ ಮಲ್ತನ ಎರ್ಮಾಳ ಪುಚ್ಚೊಟ್ಟು ಬಿಡು ಬಾಲಚಂದ್ರ ಲೋಕಯ್ಯ ಶೆಟ್ಟನ ಒಂದನೇ ನಂಬರ್ದ ಇರ್ಲೇನು ಗಿಡ್ತನಾರು ಪಟ್ಟೆ ಗುರುಚರಣ್ರಿ. ಆಂಡಲ ನಿಖಿಲ್ ಏರ್ಲ ಚಪ್ಪಾಳೆ ತಟ್ಟಾರಿಂದ ಪ್ರತಿಜ್ಞೆ ಮಲ್ತೊಂದು ಬಹುದರಡು ಅದೇ.
ಅಡೆ ಉಂತವಡು ಅಡೆ ಉಂತ ಅಡೆ ಉಂತವಡು.
ರಾಮಕರಾಯ್ ಕೆಳಪಟ್ಟ ಸಿನೋರ ರೋಷನ್ ಡಿಸೋಜರ್ ನೆರ್ಲಗಿ ಲಕ್ಷ್ಮಣಕರೆ ಮುನಿಯಾಲ್ ಉದಯ ಕುಮಾರ್ ಶೆಟ್ಟನ ಒಂದಿನ ನಂಬರ್ ತಿರ್ಲಗಿ.
ಲಕ್ಷ್ಮಣ ಕರತ್ತ ಲಕ್ಷ್ಮಣ ಕರತ್ತ ಹನ್ನೊಂದು ಮೂವತ್ತ ಏಳು ಹನ್ನೆರಡು ಹದಿಮೂರು. ಲಕ್ಷ್ಮಣ ಕರೆಕ್ಟ್ ಬತ್ತನ ಮುನಿಯಾಲ ಉದಯ ಕುಮಾರ್ ಶೆಟ್ಟರ್ನ ಒಂಜಿನ ನಂಬರ್ ತಿರ್ಲವು. ಭಾಗವಹಿಸದನ ಎಂಬತ್ತ ಒಂದು ಜೊತೆ ಇರ್ಲಡಿ ನನೊಂಜಿ ಸೆಮಿಫೈನಲ್ ಡಿ ಫೈನಲ್ ಪ್ರವೇಶ ಮಲ್ತೀರಿ. ದಾನಿ ಚಪ್ಪಾಳಿ ಇಜ್ಜೇನೆ ಏರ್ನಲ್ಲ ಅಣ್ಣ. ಎಣ್ಪತ್ತೊಂದು ಜೊತೆ ಇರ್ಲಡಿ ಕಡಲ್ ಮಿಂದದ ಬಹುತನಾಕಲ್ ಮಗಳು.